ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Information YouTube ಚಾನಲ್ಗೆ ಸ್ವಾಗತ. ಈ ವಚನಗಳು ಇಷ್ಟ ಆದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching. ಅಂಗದ ನೋವು ಸಿಂಗದ ಗಾತ್ರವು ಹಿಂಗದು ಮನದಲ್ಲಿ ನಾನಾ ವಿಕಾರವ ಹೊಂದಿಹೆನೆಂದುರುಳಕ್ಕಿಲ್ಲವಾಗಿ ಸಂದೇಹ ಬಿಡದು ಮುಂದುಗಾಣದ ಲೋಕ ಬೆಂದ ಮಾಯಕ್ಕಂಜಿ ನಿಮ್ಮ ಮೊರೆ ಹೊಕ್ಕೆ ಕೂಡಲ ಸಂಗಮ ದೇವ. ಇದರ ಅರ್ಥ ಏನೆಂದರೆ, ಉತ್ತಮವಾದ ಶರೀರದ ಬಗ್ಗೆ ನೋವು ಉಳ್ಳ ಮನಕ್ಕೆ ಸಂಶಯವು ದೂರವಾಗುವುದಿಲ್ಲ. ವಿಕಾರಗಳೊಂದಿಗೆ ಯಾಕೆ ಬದುಕಿದ್ದೇನೆ ಎಂದು ಅರಿವಾಗದೇ ಇರುವುದಿಲ್ಲ. ಮುಂದೆ ಬಿಡುಗಡೆಯೂ ಸಿಗುವುದಿಲ್ಲ. ಆದ್ದರಿಂದ ನೊಂದು ಬೆಂದು ಮಾಯೆಗೆ ಅಂಜಿ ನಾನು ನಿಮ್ಮನ್ನು ನಂಬಿದ್ದೇನೆ ಎಂದು ಬಸವಣ್ಣವರು ಕೂಡಲ ಸಂಗಮ ದೇವನಲ್ಲಿ ಕೇಳಿದ್ದಾರೆ. ಈ ವಚನ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಏನಾದರೂ ಅಭಿಪ್ರಾಯ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಏನಾದರೂ ಸಜೆಷನ್ ಕೂಡ ಇದ್ದರೆ ನಾನು ಸಜೆಷನ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಸೇರಿಸ್ಕೊಳ್ತೀನಿ. ಸೊ ಈ ವಿಶ್ಲೇಷಣೆ ಎಕ್ಸ್ಪ್ಲನೇಷನ್ ವಚನಗಳು ಒಬ್ಬರು ನನಗೆ ನನ್ನ ಸಬ್ಸ್ಕ್ರೈಬರ್ ಸಜೆಸ್ಟ್ ಮಾಡಿದ್ದು. ಸೊ ನಾನು ಈ ವಚನಗಳ ಜೊತೆಗೆ ಅದರ ಅರ್ಥಗಳನ್ನು ನಾನು ಈ ಚಾನಲ್ನಲ್ಲಿ ನಾನು ಹೇಳ್ತಿದ್ದೀನಿ. So thank you for watching. Thank you for the subscribers.